ಕಟ್ಟಿ ಕಳಿಸಿಕೊಟ್ಟ ಮೇಲೆ ಅದು ಎರಡು ಸಾವಿರದ ಏಳನೇ ಇಸ್ವಿ
ಹ್ಮ್
ಕೊಟ್ವಿ. ಆಮೇಲೆ ನಾ ಇದೆಲ್ಲ ವಹಿಸ್ಕೊಟ್ಟದಕ್ಕೆ ಅವ್ರಿಗೆ ಏನು ಅನ್ನಿಸ್ತೋ ಗೊತ್ತಿಲ್ಲ, ನನ್ನನ್ನು ಗೌರವಾಧ್ಯಕ್ಷರು ಅಂತ ಇಟ್ಕೊಂಡ್ರು. ನಮ್ಮನ್ನು ಕೆಲವು ಕ ಸಭೆಗೆಲ್ಲ ಕರೀತಿದ್ರು, ಕೆಲವು ಸಭೆಗೆ ಹೋಗಿದ್ದೆ ನಾನು. ಆಮೇಲೆ ನಾವು ಕೆಲವು ನಾನು ಏನು ಲಿಸ್ಟ್ ಕೊಟ್ಟಿದ್ದೆ ಆ ಲಿಸ್ಟ್ ಎಲ್ಲ ಬಿಟ್ಟು ಹೊಸ ಲಿಸ್ಟ್ ಎಲ್ಲ ಮಾಡ್ಕೊಬಿಟ್ರು. ನಾನು ಕೊಟ್ಟ ಲಿಸ್ಟ್ ಎಲ್ಲ ಜ ಎಲ್ಲ ಪಾರ್ಟಿಯವ್ರದ್ದಿತ್ತು, ಅವ್ರದ್ದೆಲ್ಲ ಬಿಟ್ಟು ಯಾರ್ಯಾರು ಅವ್ರಿಗೆ ಬೇಕೋ ಅವ್ರದ್ದೇ ಒಂದು ಲಿಸ್ಟ್ ಮಾಡ್ಕೊಂಡು ಅವ್ರದ್ದೇ ಒಂದು ಕಮಿಟಿ ಮಾಡ್ಕೊಂಡು ಹಂತ ಹಂತದಲ್ಲಿ ನನ್ನನ್ನು ಮೀಟಿಂಗು ಕರೀಲಿಲ್ಲ, ನಾನು ಹೋಗಲಿಲ್ಲ. ಆಮೇಲೆ ಕಡೆಗೆ ಅವ್ರಿಗೆ ವಾರ್ನಿಂಗ್ ಮಾಡಿದೆ, ಜನರಲ್ ಬಾಡಿ ಕರೀರಿ, ಕಮಿಟಿ ಮಾಡಿ, ನಿಮ್ಮ ಅಕೌಂಟ್ ಇದನ್ನೆಲ್ಲ ಆಡಿಟ್ ಮಾಡಿಸ್ಬೇಕು ಅಂತ ಹೇಳಿದ್ರು. ಆಡಿಟ್ ಮಾಡಿಸೋದು ಕೂಡ ಒಬ್ಬ ಜನಾಂಗದವನೇ, ಬಿದರಳ್ಳಿ ಪುರುಷೋತ್ತಮನ್ ಭಾವ ಒಬ್ಬ ಉಮಾಕಾಂತ ರಿಪ್ಪನ್ಪೇಟೆಯಲ್ಲಿ ಅವ್ರ ಮನೆ ಇದೆ, ಅವನ ಹತ್ರ ನಾನು ಆಡಿಟ್ ಮಾಡ್ತಿದ್ದೆ. ಅವನ ಹತ್ರ ಆಡಿಟ್ ಪುಸ್ತಕ ಕೊಡಿ ಅಂದರೆ ಅವನ ಹತ್ರ ಆಡಿಟ್ ಪುಸ್ತಕ ಕೊಡಲಿಲ್ಲ. ಎರಡು ಸಾವಿರದ ಏಳನೇ ಇಸ್ವಿನಲ್ಲಿ ನಾನು ಅಧಿಕಾರ ಬಿಟ್ಟುಕೊಟ್ಟಾಗ, ಕಟ್ಟಡ ಅಧಿಕಾರ ಅಲ್ಲಿ ಬಿಟ್ಟುಕೊಟ್ಟಾಗ ಆ ಕಟ್ಟಡಕ್ಕೆ ಒಂದು ಐವತ್ತು ಸಾವಿರ ರೂಪಾಯಿ ಬಾಡಿಗೆ ಬರ್ತಾ ಇತ್ತು. ಐವತ್ತು ಸಾವಿರ ರೂಪಾಯಿ ಬಾಡಿಗೆ ಬರ್ತಿತ್ತು ಒಂದು. ಈಗ ಅದರ ಬಾಡಿಗೆ ಒಂದು ಲಕ್ಷ ರೂಪಾಯಿ ಮೇಲ್ಪಟ್ಟು ಬರ್ತಾ ಇದೆ. ಅಲ್ಲಿಂದ ಆ ಕಟ್ಟಡದ ಬಾಡಿಗೆ ಲೆಕ್ಕ ಇಲ್ಲ, ಲೆಕ್ಕ ಕೊಟ್ಟಿಲ್ಲ, ಆಡಿಟ್ ಮಾಡಿಸಿಲ್ಲ, ಜನರಲ್ ಬಾಡಿ ಕರೆದಿಲ್ಲ. ನಾನು ಒಂದ್ಸಾರಿ ಪ್ರತಿಭಟನೆ ಮಾಡ್ತೀನಿ ಅಂತೇಳಿ ಒಂದು ಪತ್ರಿಕಾ ಹೇಳಿಕೆ ಎಲ್ಲ ಕೊಟ್ಟೆ. ಇಲ್ಲ ನಾವು ಮಾಡ್ತೇವೆ ಬಿಡ್ತೀವಿ, ಜನರಲ್ ಬಾಡಿ ಕರ್ತೀವಿ ಅಂತ ಹೇಳಿದ್ರು. ನಮ್ಮವರೇ ನಮಗೆ ಬೇಡ ಸ್ವಾಮಿ ಅಂತ ಬಿಟ್ಟೆ. ಈಗಲೂ ಕೂಡ ಹಂಗಿದೆ. ಈಗ ಒಬ್ಬ ಅದರಲ್ಲೇ ಒಬ್ಬ ಕಾರ್ಯದರ್ಶಿ ಆಗಿದ್ದವನು ಅವನು ಇದಕ್ಕೆ ಹಾಕಿದ್ದಾನೆ, ಡೆಪ್ಟಿ ರಿಜಿಸ್ಟ್ರಾರ್ ಕೋರ್ಟಿಗೆ ಹಾಕಿದ್ದಾನೆ. ಈಗ ಅದು ಎನ್ಕ್ವೈರಿ ನಡೀತಾ ಇದೆ.
ಈಗ ಅಧ್ಯಕ್ಷರಾನೀಗ
ಅವನೇ ಬಂಡಿ ರಾಮಚಂದ್ರನೇ.
ಹ್ಮ್
ಈಗ ಹದಿನೇಳು ಹದಿನೆಂಟು ವರ್ಷ ಆದರೂ ಜನರಲ್ ಬಾಡಿ ಕರೆದಿಲ್ಲ, ಬಿ ಇದನ್ನ ಆಡಿಟ್ ಮಾಡಿಸಿಲ್ಲ. ಆಡಿಟ್ ಮಾಡಿಸಿದ್ರೆ ಸೀಲ್ ಹಾಕೋರ ಹತ್ರ ಸೀಲ್ ಹಾಕಿಸಿ ಈ ಆಡಿಟ್ ಮಾಡೋದು ಗೊತ್ತಿಲ್ಲ, ಅದನ್ನ ಮಾಡಿದ್ದಾರೆ. ನಾ ಹೇಳಿದೆ ಅದು ಆಡಿಟ್ರ್ ಬೇಡ, ಆಡಿಟ್ರ್ ಚಾರ್ಜೇ ಬೇಡ, ಒಬ್ಬ ಜಾತಿಯವನೇ ಇದ್ದಾನೆ, ಅವನ ಹತ್ರ ಮಾಡಿಸಿ. ಅವನ ಹತ್ರ ಕೊಡ್ಲಿಲ್ಲ ಪುಸ್ತಕ. ಇದು ಹಾಗೆ ಇದೆ, ನಿಮ್ಮ ಮನೆ ಹಾಳಾಗಿ ಹೋಗ್ಲಿ ಅಂತ ನಾನು ಹಾಗೆ ಸುಮ್ಮನೆ ಕೈ ಬಿಟ್ಕೊಂಡು ಈಗ ಹಾಗೆ ಇದ್ದೀನಿ. ಈಗ ಈ ಪುಸ್ತಕದಲ್ಲಿ ನಾನು ಅದನ್ನು ನಮೂದು ಮಾಡಿದ್ದೀನಿ.
ನಾನು ಹೇಳುವುದೆಲ್ಲ ಸತ್ಯ, ನಾನು ಹೇಳುವುದೆಲ್ಲ ಸತ್ಯ ಅನ್ನೋ ಪುಸ್ತಕದಲ್ಲಿ ಅದೆಲ್ಲ ಇದೆ.
ಹಾ ಹಾ ಹೇಳು ಹೇಳುದಲ್ಲ ಸರ್, ಸತ್ಯ.
ಹ್ಮ್
ಪುಸ್ತಕದಲ್ಲಿ ಕೂಡ ನಾನು ಅದನ್ನು ಮಾಡಿದ್ದೀನಿ.
ಸರಿ.
ಆಮೇಲೆ ಸ್ವಾಮಿರಾವ್ ಹೆಂಡತಿ ಹೆಸರಿನಲ್ಲಿ ಕಟ್ತಾನೆ ಅಂತ ಹೇಳಿದ್ರೆ ನಮ್ಮ ಜಾತಿಯರೇ.
ಹೌದು, ಅದು ದೊಡ್ಡ ಅಪಪ್ರಚಾರ ಆಗಿತ್ತು.
ಆಮೇಲೆ ನಾನು ಯಾರಿಗೆ ಕೆಲಸ ಕೊಡ್ಸಿದ್ನೋ, ಯಾರಿಗೆ ಉಳಿಸಿದ್ನೋ, ಯಾರಿಗೆ ನೌಕರಿ ಅವರೇ.
ಹ್ಮ್
ಹೀಗಾಗ್ಬಿಟ್ರೆ ಹೆಂಗೆ? ಅದಕ್ಕೆ ನನಗೆ ಬಹಳ ದಿವಸದಿಂದ ತಲೆ ಒಳಗಿತ್ತು. ಅಮೀರ್ ಮಠವ್ರು ಕೂಡ ಒಂದು ಮಾತು ಹೇಳಿದ್ರು, ನಿಮ್ಮ ಹೊಟ್ಟೆ ಒಳಗಿರೋದನ್ನ ಹೇಳೋಕು, ಅದನ್ನು ಹೇಳಿದ್ರು.
ಹ್ಮ್ ಇದು ಇದು ಶಿವಮೊಗ್ಗದ ನಿಮ್ಮ ಸಮಾಜದ ಪ್ರಾಪರ್ಟಿ ಮಾಡಿದ್ರಲ್ಲ ಬಂಗಾರಪ್ಪನವರು ನೀವೆಲ್ಲ ಸೇರಿ, ಅದ್ರದ್ದು ಏನದು?
ಈ ಯಾವುದು
ಈ ಮೆಡಿಕಲ್ ಕಾಲೇಜಿಂದ ಇತ್ತಲ್ಲ ಅವಾಗ
ಮೆಡಿಕಲ್ ಕಾಲೇಜ್ದು ಒಂದು ಅದೇ ಮೆಡಿಕಲ್ ಕಾಲೇಜ್ದು ಕೂಡ ನಾವು ಶಾಸಕರಾಗಿದ್ದಾಗ, ಬಂಗಾರಪ್ಪ ಮುಖ್ಯಮಂತ್ರಿ ಆಗಿದ್ದಾಗ, ನಾನು ಶಾಸಕ, ಕೆ ಜಿ ಶಿವಪ್ಪನವ್ರು M P, Kagodu Thimmappa M L A ಇದ್ರು.
housing board chairman
ಆವಾಗ ಒಂದು ಪ್ರಸ್ತಾಪ ಬಂತು, ಹೀಗೆ ಎಲ್ಲ ಜಾತಿಯವರು ಮೆಡಿಕಲ್ ಕಾಲೇಜು ಅದು ಇದು ಮಠಾಧೀಶ್ವರರು ಮಾಡಿದ್ದಾರೆ, ಸುತ್ತೂರು ಸ್ವಾಮಿಗಳು ಮಾಡಿದ್ದಾರೆ, ಆದಿಚುಂಚನಗಿರಿಯರು ಮಾಡಿದ್ದಾರೆ, ನಾವು ಕೂಡ ಯಾಕೆ ಮಾಡಬಾರ್ದು? ನಾನು ಹೇಳಿದೆ, ಇವ್ರ ಹತ್ರ ಹೇಳಿದ್ದೆ, ಅದನ್ನು ಮಾಡೋದು ಒಳ್ಳೆಯದು ಮಾಡಿ, ನಾನು ಮಾತ್ರ ಸೇರಲ್ಲ, ನಾನು ಮಾತ್ರ ಸೇರಲ್ಲ, ನೀವು ಮಾಡಿ, ನಂದು ಅಭ್ಯಂತರ ಇಲ್ಲ. ಈಗ ಈ ಸೇರೋದು ಸೇರದೇ ಇರೋದು ಒಂದು ಸ್ವಲ್ಪ ಚರ್ಚೆ ಸು ತಿಂಗಳಗಟ್ಟಲೆ ನಡೀತು. ಆವಾಗ ಒಂದು ದಿವಸ ನರಸೇಗೌಡರು ಗೊತ್ತಲ್ಲ,
ನರಸೇಗೌಡರು ಜಿಲ್ಲಾ ಪಂಚಾಯತ್ ಮೆಂಬರ್, ಗಾಡಿಕೊಪ್ಪ.
ಹಾ, ನರಸೇಗೌಡರು ಜಿಲ್ಲಾ ಪರಿಷತ್ ಮೆಂಬರು, ಕಾಂಗ್ರೆಸ್ ಅಧ್ಯಕ್ಷರು, ನನಗೆ ಹತ್ತಿರದವರು ಎಲ್ಲ ಸೇರ್ಕೊಂಡು ಒಂದು ದಿವಸ ಬಂದರು. ನರಸೇಗೌಡರು ಕರ್ಕೊಂಡು, ನರಸೇಗೌಡರ ಜೊತೆನಲ್ಲಿ ನೇರ್ಲಿಗೆ ಈರಪ್ಪ ಗೊತ್ತಾ, ಆ
ಹ್ಮ್ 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 ಯಡಿಯೂರಪ್ಪನವರು. ಹ್ಮ್ ನಮ್ ಚಾ ಚಾಮರಾಜ ತಂದೆ, ಚಾಮರಾಜ ತಂದೆ.
ಬಸವಂತಪ್ಪ, ಆ ಚಾಮರಾಜ.